ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ. ನಿಮ್ಮೆಲ್ಲರಿಗೂ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ. ಕೇಳ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ನಾವು ಹೋದ ತರಗತಿಯಲ್ಲಿ ಉದ್ದದ ಅಳತೆ ಮತ್ತು ಚಲನೆಯ ಪಾಠದ ಕುರಿತು ಕಲಿತಾ ಇದ್ವಿ. ಈ ಒಂದು ಪಾಠದ ಮುಂದುವರೆದ ಭಾಗವನ್ನ ಇವತ್ತಿನ ಕ್ಲಾಸ್ನಲ್ಲಿ ತಿಳಿತಾ ಹೋಗೋಣ. ಈ ಒಂದು ಅಳತೆಯ ಮಾಪಕದ ಹಿಂದೆ ಇರುವಂತಹ ಒಂದು ಇತಿಹಾಸವನ್ನ, ಅದನ್ನ ನಾಗರಿಕತೆಯ ಸಮಯದಲ್ಲಿ ನಾವು ಪರೀಕ್ಷಿಸ್ತಾ ಇದ್ದಂತಹ ರೀತಿಯನ್ನ ನಾವು ಹೋದ ಕ್ಲಾಸ್ನಲ್ಲಿ ತಿಳ್ಕೊಂಡ್ವಿ. ಇವತ್ತಿನ ಕ್ಲಾಸ್ನಲ್ಲಿ ಈ ಒಂದು ಪ್ರಮಾಣಿತ ಏಕಮಾನಗಳು ಅಂದ್ರೆ ಮೆಷರ್ ಮಾಡ್ಲಿಕ್ಕೆ ನಾವು ಬಳಸುವಂತಹ ಏಕಮಾನದ ಬಗ್ಗೆ ಬೆಳಕನ್ನ ಚೆಲ್ಲುವಂತಹ ಕೆಲಸವನ್ನ ಮಾಡೋಣ. ನೋಡಿ, ಪ್ರಪಂಚದ ವಿವಿಧ ಭಾಗಗಳಲ್ಲಿ ಹಲವಾರು ಅಳತೆ ಪದ್ಧತಿಗಳು ವಿಕಾಸಗೊಳ್ತಾ ಬಂದವು. ಆದಾಗ್ಯೂ ಕೂಡ ಜನರು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಪ್ರಯಾಣಿಸಿದಾಗ ಅನೇಕ ಗೊಂದಲ ಇದರಿಂದ ಹುಟ್ಟಾಗ್ತಾ ಇತ್ತು. ಈಗ ನಾವು ಸಿಂಪಲ್ ಆಗಿ ಹೇಳ್ಬಹುದು, ಧಾರವಾಡದಿಂದ ಬೆಂಗಳೂರಿಗೆ, ನಾ ಉದಾಹರಣೆ ಕೊಡ್ತಿರೋದಿಲ್ಲಿ, ಸುಮಾರು ಐನೂರು ಕಿಲೋಮೀಟರ್ ದೂರ ಇದೆ ಅಂತ ಅನ್ಕೊಳ್ಳೋಣ. ಇಲ್ಲಿ ಈ ಕಿಲೋಮೀಟರ್ ಅನ್ನುವಂಥದ್ದು ಬಂದು ಆ ಅಳತೆಯನ್ನ ಮಾಡ್ಲಿಕ್ಕೆ ನಾವು ಉಪಯೋಗಿಸುವಂತಹ ಒಂದು ಪದ ಅಥವಾ ಟರ್ಮಿನಾಲಜಿ ಅಂತ ಹೇಳ್ಬಹುದು. ಈ ಕಿಲೋಮೀಟರ್ ಕಡೆಗೆ ಆಮೇಲೆ ಬರೋಣ. ಅದಕ್ಕಿಂತ ಮುಂಚೆ ಈ ಬೇರೆ ಬೇರೆ ದೇಶಗಳು ಒಟ್ಟಿಗೆ ಸೇರಿ ಅಳತೆ ಮಾಡ್ಲಿಕ್ಕೆ ಪ್ರಮಾಣಿತ ಏಕಮಾನವನ್ನ ಒಂದು ಅಳವಡಿಸ್ಕೊಳ್ಳುತ್ತೆ. ನಾವು ಈಗ ಬಳಸುತ್ತಿರುವಂತಹ ಮಾಪನದ ಪದ್ಧತಿಯನ್ನ ಅಂತಾರಾಷ್ಟ್ರೀಯ ಮಾಪನ ಪದ್ಧತಿ ಅಥವಾ ಇಂಟರ್ನ್ಯಾಷನಲ್ ಸಿಸ್ಟಮ್ ಆಫ್ ಯೂನಿಟ್ ಅಂತ ಕರಿತೀವಿ.
International System of Unit ಅಥವಾ ಇದನ್ನ ನಾವು ಎಸ್ ಐ ಅಂತ ಕರಿಬಹುದು, ಎಸ್ ಐ ಏಕಮಾನ ಅಂತ ಕರಿಬಹುದು. ಈಗ ಒಂದು ವಸ್ತುವಿನ ಉದ್ದದ ಎಸ್ ಐ ಏಕಮಾನ ಬಂದು ಯಾವಾಗಲೂ ಮೀಟರ್ ಆಗಿರುತ್ತೆ. ಏನಾಗಿರುತ್ತೆ? ಮೀಟರ್ ಆಗಿರುತ್ತೆ. ಓಕೆ, ಇದರ್ಥ ಆಗಿದೆಯಾ? ಅಂಡ್ ಈ ಮೀಟರಿನ ಸಂಕೇತ ಹೀಗೆ, ಏನಿದು, ಏನ್ ಅಕ್ಷರ ಇದು? ಎಂ ಅಕ್ಷರ ಆಗಿರುತ್ತೆ. ಈಗ ನಿಮ್ಮ ಟೆಕ್ಸ್ಟ್ ಬುಕ್ ಅನ್ನ ಓಪನ್ ಮಾಡಿದಾಗ ಅಲ್ಲೂ ಕೂಡ ನಾವು ಗಮನಿಸಬಹುದು, ಒಂದು ಮೀಟರ್ ಅನ್ನ ನೂರು ಸಮಭಾಗಗಳಾಗಿ ವಿಭಜಿಸಲಾಗಿರುತ್ತೆ. ಉದಾಹರಣೆಗೆ ಈ ಸ್ಕೇಲ್ ಕಾಣ್ತಾ ಇರಬಹುದು ನಿಮ್ಗೆ, ಕಾಣಿಸ್ತಾ ಇದೆಯಾ? ಸೊ ಈ ಸ್ಕೇಲ್ ಅಷ್ಟಾಗಿ ನಿಮ್ಗೆ ಈಗ ಕಾಣಿಸ್ತಾ ಇದೆಯಾ? ಇಲ್ಲಿ ನಂಬರ್ ಏನ್ ಕಾಣ್ತಿದೆ ನಿಮ್ಗೆ? ಮೂವತ್ತು, ತರ್ಟಿ ನಂಬರ್ ಕಾಣಿಸ್ತಾ ಇದೆಯಾ? ಅಂದ್ರೆ ಈ ತರ್ಟಿ ಭಾಗವನ್ನ ಮತ್ತೆ ಹತ್ತು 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 ಸಮಭಾಗವಾಗಿ ಕಾಣ್ತಾ ಹೋಗಬಹುದು. ಅದೇ ತರ ಒಂದು ನೂರು ಸಮಭಾಗಗಳಾಗಿ ನಾವು ನೂರನ್ನ ನೂರು ಮೀಟರ್ನ ನೋಡ್ತಾ ಹೋಗಬಹುದು. ಈಗ ನಮ್ಗೇನ್ ತಿಳಿತಾ ಬರುತ್ತೆ ಅಂತ ಹೇಳಿದ್ರೆ ಅದನ್ನ ನಾವು ಸೆಂಟಿಮೀಟರ್ ಅಂತ ಕರಿತೀವಿ. ನೂರು ಅನ್ನೋದಕ್ಕೆ ಏನಂತೀವಿ? ಸೆಂಟಿ ಅಂತ ಕರಿತೀವಿ, ಸೆಂಟಿಮೀಟರ್ ಸಿ ಎಂ ಅಂತ ಕರಿತೀವಿ. ಅರ್ಥ ಆಯ್ತಾ? ಸೊ ಇದನ್ನ ನೀವು ನೀಟಾಗಿ ಗುರ್ತಿಟ್ಕೊಂಡಿರಿ ಅಥವಾ ನೋಟ್ ಸಹ ಮಾಡ್ಕೊಳ್ಳಿ, ಬಹಳ ಮುಖ್ಯ ಇದು. ಒಂದು ಮೀಟರ್ is equal to ನೂರು ಸೆಂಟಿಮೀಟರ್. ಅರ್ಥ ಆಯ್ತಾ? ಸೆಂಟಿ ಅಂತ ಹೇಳಿದ್ರೆ ನೂರು ಮೀಟರ್. ಸೊ ಒಂದು ಮೀಟರ್ is equal to ನೂರು ಸೆಂಟಿಮೀಟರ್. ಈ ತರ ನೂರು ಸೆಂಟಿಮೀಟರ್ ಸೇರಿದಾಗ ಫಾರ್ ಎಕ್ಸಾಂಪಲ್ ಈಗ ಸ್ಕೇಲ್ ಬರೀ ಮೂವತ್ತು ಸೆಂಟಿಮೀಟರ್ ಅನ್ನೋ ನಂಬರ್ ನಿಮ್ಗೆ ಕಾಣ್ತಾ ಇರಬಹುದು, ಕ್ಯಾಮ್ರಾ ಕಣ್ಗಳಲ್ಲಿ ಕಾಣಿಸ್ತಾ ಇದೆಯಾ ಈಗ ಸ್ಪಷ್ಟವಾಗಿ? ತರ್ಟಿ. ಈ ತರದ್ದು ಒಂದು ಎಷ್ಟು ಸ್ಕೇಲ್ ಬೇಕಾಗುತ್ತೆ ನಮ್ಗೆ? ಒಂದು ಮೂರು ಸ್ಕೇಲ್, ಮೂರು ಮೂರೇ ಎಷ್ಟು ವರೆಯಷ್ಟು ಸ್ಕೇಲ್ ಸೇರಿದಾಗ ಒಂದು ಮೀಟರ್ ಆಗುತ್ತೆ. ಸೊ ಒಂದು ಮೀಟರ್ is equal to ನೂರು ಸೆಂಟಿಮೀಟರ್ ಆಗ್ತಾ ಬರುತ್ತೆ. ಈಗ ಸಾಮಾನ್ಯವಾಗಿ ನಿಮ್ಮ ಜಾಮೆಟ್ರಿ ಬಾಕ್ಸ್ ಅನ್ನ ತೆಗೆದಾಗ ನಿಮ್ಗೆ ಹದಿನೈದು ಸೆಂಟಿಮೀಟರ್ ಇರೋ ಸ್ಕೇಲ್ ಸಿಗಬಹುದು ಈ ತರ.
ಕಾಣಿಸ್ತಾ ಇದೆಯಾ? ಹದಿನೈದು ಸೆಂಟಿಮೀಟರ್ ಇರುವಂತಹ ಸ್ಕೇಲ್ನ ನೀವು ನಿಮ್ಮ ಜಾಮೆಟ್ರಿ ಬಾಕ್ಸ್ ನಲ್ಲಿ ನೋಡಿರಬಹುದು. ಸೊ ಇದೇನ್ ಹೇಳಕ್ಕೆ ಹೊರಟಿದೆ ನಮ್ಗೆ? ಹದಿನೈದು ಸೆಂಟಿಮೀಟರ್ ಉದ್ದದ ಅಳತೆ ಪಟ್ಟಿಯನ್ನ ನೀವು ಎಚ್ಚರಿಕೆಯಿಂದ ನೋಡಿ. ಇದರಲ್ಲಿ ಸೊನ್ನೆಯಿಂದ ಹದಿನೈದರವರೆಗೆ ಸೆಂಟಿಮೀಟರ್ಗಳಲ್ಲಿ ಗುರುತು ರೇಖೆಗಳಿರುತ್ತೆ. ಕಾಣಿಸ್ತಾ ಇದೆಯಾ? ಸೊನ್ನೆಯಿಂದ ಹದಿನೈದು ಸೆಂಟಿಮೀಟರ್ನ ಸ್ಕೇಲ್ ಹೇಗಿರುತ್ತೆ? ಈ ಹದಿನೈದು ಸೆಂಟಿಮೀಟರ್ ಸೊನ್ನೆಯಿಂದ ಹದಿನೈದರವರೆಗೆ ಇರುತ್ತೆ. ಈ ಹದಿನೈದು ಸೆಂಟಿಮೀಟರ್ನ ಅಳತೆ ಪಟ್ಟಿಯನ್ನ ನೀವು ನೋಡಿದಾಗ ಏನಾಗಿರುತ್ತೆ, ಇವುಗಳ ಮಧ್ಯೆ ಸೆಂಟಿಮೀಟರ್ಗಳ ಮಧ್ಯೆ ಕೂಡ ಈ ಗ್ಯಾಪ್ ಏನಿರುತ್ತಲ್ಲ ಅಲ್ಲೂ ಕೂಡ ನೀವು ರೇಖೆಗಳನ್ನ ಕಾಣಬಹುದು. ಈ ರೀತಿಯಾಗಿರುತ್ತೆ. ಸೊ ಅದೇನನ್ನ ಹೇಳಕ್ ಹೋಗುತ್ತೆ ಅಂದ್ರೆ, ಯಾವುದೇ ಎರಡು ಅನುಕ್ರಮದ ಎರಡು ದೊಡ್ಡ ಗುರು ರೇಖೆಗಳ ಮಧ್ಯೆ ಅಂದರೆ ಒಂದು ಮತ್ತೆ ಎರಡು ಅಥವಾ ಎರಡು ಮತ್ತೆ ಮೂರು ಅಥವಾ ಸೊನ್ನೆ ಮತ್ತು ಒಂದು ಯಾವುದೇ ಆಗಿರ್ಬಹುದು, ಎರಡು ಅನುಕ್ರಮಗಳ ನಡುವೆ ಇರುವಂತಹ ಉದ್ದ ಒಂದ್ ಸೆಂಟಿಮೀಟರ್ ಆಗಿರುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇದು ಒಂದು ಸೆಂಟಿಮೀಟರ್ ಇಷ್ಟುದ್ದ ಇರುತ್ತೆ, ಇಷ್ಟುದ್ದ ಇರುತ್ತೆ. ಅರ್ಥ ಆಯ್ತಾ? ಈ ಭಾಗವನ್ನ ಗಮನಿಸಿದಾಗ ಅದರಲ್ಲೂ ಕೂಡ ಹತ್ತು ಸಮಭಾಗವಾಗಿ ಅದನ್ನ ವಿಭಜಿಸಲಾಗಿರುತ್ತೆ. ಸೊ ನಿಮ್ಮ ಒಂದು ಟೆಕ್ಸ್ಟ್ ಬುಕ್ ಅನ್ನ ಗಮನಿಸಬಹುದು. ನಾನೀಗ ಸ್ಕ್ರೀನ್ ಶೇರ್ ಮಾಡಿ ತೋರಿಸ್ತೇನೆ. ನಿಮ್ಮ ಸ್ಕೇಲ್ ಕಾಣಿಸೋದ್ಕಿಂತ ಟೆಕ್ಸ್ಟ್ ಬುಕ್ ಅಲ್ಲಿ ನಿಮ್ಗೆ ನೀಟಾಗಿ ಕಾಣ ಕಾಣಿಸ್ತಾ ಇದೆಯಾ? ಇಲ್ಲಿ ಸೊನ್ನೆಯಿಂದ ಒಂದು, ಒಂದರಿಂದ ಎರಡು, ಇಲ್ಲೂ ಕೂಡ ಹತ್ತು ಸಮಭಾಗವನ್ನ ನೀವು ಕಾಣ್ತಾ ಹೋಗಬಹುದು. ಈ ಚಿಕ್ಕದಾದ ಭಾಗ ಏನಿದೆಯಲ್ಲ, ಈ ಭಾಗ ಈ ಭಾಗ ಕಾಣಿಸ್ತಾ ಇದೆಯಾ? ಇದನ್ನ ನಾವು ಮಿಲಿಮೀಟರ್ ಅಂತ ಕರಿತೀವಿ, ಎಂ ಎಂ ಅಂತ ಕರಿತೀವಿ, ಮಿಲಿಮೀಟರ್ ಅಂತ ಕರಿತೀವಿ. ಇದು ಅಳತೆ ಪಟ್ಟಿಯಿಂದ ಏನಾಗಿರುತ್ತೆ, ಇದು ಅಳತೆ ಪಟ್ಟಿಯಿಂದ ಅಳೆಯಬಹುದಾದಂತಹ ಅತಿ ಚಿಕ್ಕ ಉದ್ದ ಒಂದು ಮಿಲಿಮೀಟರ್. ಅಂಡ್ ಒಂದು ಮಿಲಿಮೀಟರ್ ಸೆಂಟಿಮೀಟರ್ನ ಹತ್ತನೇ ಒಂದು ಭಾಗವಾಗಿರುತ್ತೆ. ಅಥವಾ ಈ ರೀತಿಯಾಗಿ ನಾವು ಗಮನಿಸಬಹುದು, ಒಂದು millimetre is equal to point ಒಂದು ಸೆಂಟಿಮೀಟರ್.
ಓಕೆ, ಒಂದು metre is equal to hundred centimetre, ಒಂದು millimetre is equal to point ಒಂದು ಸೆಂಟಿಮೀಟರ್ ಆಗಿರುತ್ತೆ. ಓಕೆ, ಸೊ ಹಾಗಾಗಿ ಹತ್ತು ಮಿಲಿಮೀಟರ್ is equal to ಒಂದು ಸೆಂಟಿಮೀಟರ್ ಆಗುತ್ತೆ. ಅದೇ ತರ ನೂರು ಸೆಂಟಿಮೀಟರ್ is equal to ಒಂದು ಮೀಟರ್ ಆಗಿರುತ್ತೆ. ಅದೇ ರೀತಿ ನಾವು ನಮ್ಮ ನೆಕ್ಸ್ಟ್ ಕ್ಲಾಸ್ನಲ್ಲಿ ಸಾವಿರ ಮೀಟರ್ ಏನ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. Okay, in our next class we will discuss ಸಾವಿರ ಮೀಟರ್ is equal to ಏನ್ ಆಗುತ್ತೆ ಅನ್ನೋದು. ಸದ್ಯಕ್ಕೆ ಇದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಚುಟುಕಾದ ವಿದ್ಯಾಶಕ್ತಿಯ ಕ್ಲಾಸನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.